ಸ್ವಾಮಿಯೇ ಶರಣಮಯ್ಯಪ್ಪ. ಇದು ನಮ್ಮ 5ನೇ ವರ್ಷದ ಶಬರಿಮಲೆ ಯಾತ್ರೆ. ಒಂದು ಈ ವರ್ಷ ಏನಂತಂದರೆ ನಾನು ಹೋಟ್ಲಲ್ಲಿದ್ದೆ. 11 ದಿವಸದ ವ್ರತ ಮಾಡೋದಕ್ಕೆ ಸಾಧ್ಯವಾಯಿತು. ಸುಮಾರು ನಾನು ಮಾಲೆ ಹಾಕಿದಾಗ ಯಾವಾಗ ನೋಡಿದ್ರು ಮಳೆ ಬಿಡದಲ್ಲೇ ಬರ್ತಾನೆ ಇರುತ್ತೆ. ಇರ್ಮುಡಿ ಸಮಯದಲ್ಲಂತೂ ವಿಡಿಯೋ ಯಾವುದೂ ಮಾಡೋಕ್ಕಾಗಿಲ್ಲ.
பொன்னம்பலவாசன் என்போ, தேவாதி தேவன் என்போ, மங்களமூர்த்தி என்போ, மகர ஜோதி என்போ, சகலகலா வல்லவனா, சந்தன பிரியனா, நெய் அபிஷேக பிரியனா, சபரிமலையில் வாழ்பவனா, பக்தர் உயிரில் கலந்தவனா, வாசமான சுவாமியா. அப்படிப்பட்ட சுவாமி ரொம்ப சிறுசையா, ஆனா சக்தி மட்டும் பெருசையா.
வில்லாளி வீரனையா, வீரமணி கண்டனையா, சுவாமியே திண்டகத்தோ மையப்பா திண்டகத்தோ.
ಮಾತಾಡು ಮಾತಾಡು ಅಯ್ಯಪ್ಪ, ನೀ ಮಾತಾಡದಿರಬ್ಯಾಡ ಅಯ್ಯಪ್ಪ, ನೀ ಮಾತಾಡದಿದ್ದರೆ ನಾ ತಾಳಲಾರೆ, ಮಾತಾಡು ಮಾತಾಡು ಅಯ್ಯಪ್ಪ. ಬೆಳಗಿನ ಜಾವ 3 ಗಂಟೆಗೆ ನಾವು ಒಂದು Pulimedu ಪಾದಯಾತ್ರೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಅಲ್ಲೊಂದು ಒಳ್ಳೆ ದೇವಸ್ಥಾನ ಇದೆ. ಅಲ್ಲಿ ಬೆಳಗ್ಗೆ ಅಷ್ಟೊತ್ತಿಗೆ ನೆನ್ನೆ ಸುಪ್ರಭಾತ ಸಹ ಹಾಕಿದ್ರು. ಅಲ್ಲಿಂದ ನಮ್ಮ ಯಾತ್ರೆ ಸ್ಟಾರ್ಟ್ ಮಾಡ್ತೀವಿ. ಪುಲಿಮೇಡಲ್ಲಿ ವರ್ಚುವಲ್ ಕ್ಯೂ ಆಲ್ರೆಡಿ ಆನ್ಲೈನಲ್ಲಿ ಬುಕ್ ಮಾಡಿದರೆ ಮಾತ್ರ ಬಿಡ್ತಾರೆ, ಇಲ್ಲಾಂದರೆ ಚೆಕ್ ಪೋಸ್ಟಲ್ಲಿ ತಡೆ ಹೊಡಿತಾರೆ. ಅದಾದಮೇಲೆ ರಸ್ತೆ ಸುಮಾರು ಒಂದು ಬೆಟ್ಟ ಹತ್ತಿ ಇಳಿಯೋವರೆಗೂ ಸಣ್ಣ ಸಣ್ಣ ಕಲ್ಲುಗಳೇ ಇರ್ತವೆ. ರಸ್ತೆ ಥರ ಹಾದಿ ಎಲ್ಲೂ ಕಾಣಲ್ಲ, ಎಲ್ಲ ಕಾಲ್ದಾರಿಗಳೆಲ್ಲ ಹತ್ಕೊಂಡು ಹೋಗ್ತಾ ಇರಬೇಕು.
ಅಂಬಾ ಸುತನೇ
ಶರಣಮಯ್ಯಪ್ಪ.
ಇಲ್ಲಿ ಬಂದಿಲ್ಲ.
ಶಬರಿಮಲೆ ಯಾತ್ರೆ ಆಲ್ಮೋಸ್ಟ್ ಒಂದು 10% ಎನ್ನಸ್ವಾಮಿ. ಮೊದಲನೇ ಬ್ರೇಕು ಇಲ್ಲೇ ಸಿಗೋದು. ಇದು ಒಂದು 10ರಿಂದ 15% ಬಂದಷ್ಟು ಆಗುತ್ತಷ್ಟೇ. ಅದಾದಮೇಲೆ ಇಲ್ಲಿ ಏಕೆಂತಂದರೆ ನೀರು ಸಿಗಲ್ಲ ಎಲ್ಲೂ, ಇಲ್ಲಿ ಸಿಗುತ್ತೆ. ಬೆಟ್ಟ ಹತ್ಕೊಂಡ್ಬಂದಿರೋ ಕಾರಣ ತುಂಬ ಟಯರ್ಡ್ ಆಗಿರುತ್ತೆ. ಎಲ್ಲರೂ ಒಂದು ವಾಟರ್ ಬ್ರೇಕ್ ತೊಗೊಂಡು, ಊಟ ಏನೂ ಸಿಗಲ್ಲ, ವಾಟರ್ ಬ್ರೇಕ್ ಅಷ್ಟೇ. ಪುಲಿಮೇಡು ನಾನು ಕಂಡಂಗೆ ಎರುಮಲೆ ಕಾರ್ ಟ್ರಾವೆಲಿಂಗಲ್ಲಿ ಏನು ಅಂತಂದರೆ ಬೇಗ ರೀಚ್ ಆಗ್ಬೋದು ಪುಲಿಮೇಡಿರೋ ಒಂದು ಸ್ಥಳಕ್ಕೆ. ಯಾಕಂದರೆ ಕುಮ್ಳಿ ದಾಟಿ ಒಂದು 40 ಕಿಲೋಮೀಟ್ರ್ ಒಳಗಡೆನೆ ಪುಲಿಮೇಡ್ಗೆ ಒಂದು ಇದು ಸಿಗ್ಬಿಡುತ್ತೆ. ಹಾಗಾಗಿ ನಾವು ಪುಲಿಮೇಡ್ಗೆ ಹೋಗಿ ಪುಲಿಮೇಡಿಂದ ನಾವು ವಾಕ್ ಮಾಡ್ಕೊಂಡು ಹೋದ್ರೆ ಡೈರೆಕ್ಟ್ ಪಂಪಾಗೆ ಹೋಗಲ್ಲ. ನಾವು ಪಂಪಾಗೆ ಹೋಗ್ದಂಗೆ ಶಬರಿಮಲೆ ಮೈನು 18 ಮೆಟ್ಲು ಕಾಣೋವರೆಗೂ ಅಲ್ಲಿಗೆ ಡೈರೆಕ್ಟ್ ರೀಚ್ ಆಗ್ಬಿಡ್ತೀರಿ. ಅದಾದಮೇಲೆ ಏನಂತಂದರೆ ಈ ಒಂದು ರಸ್ತೆ ಪುಲಿಮೇಡು ಅಂತ ಹೇಳ್ಬಿಟ್ಟು ಏನಕ್ಕೆ ಹೆಸರಾಗಿದೆ ಅಂತಂದರೆ, ಸಾಮಾನ್ಯವಾಗಿ ಎಲ್ಲರಿಗೂ ಒಂದು ಸಣ್ಣ ಒಂದು ಐಡಿಯಾ ಇರುತ್ತೆ. ಅಯ್ಯಪ್ಪ ಸ್ವಾಮಿ ಪಿಕ್ಚರ್ಗಳಲ್ಲಿ ಎಲ್ಲದರಲ್ಲೂ ತೋರಿಸ್ತಾ ಇರೋ ಪ್ರಕಾರ ಅವರ ಸಾಕು ತಾಯಿಗೆ ಹೊಟ್ಟೆ ನೋವಾಗಿರುತ್ತೆ. ಆ ಟೈಮಲ್ಲಿ ಹುಲಿ ಹಾಲು ತಗೊಂಬ ಅಂತ ಹೇಳ್ಬಿಟ್ಟು ಆ ಒಂದು ಹುಲಿ ಹಾಲನ್ನ ಹುಡಿಕೊಂಡು ಹೋಗಿರೋ ಒಂದು ರಸ್ತೆನೇನೆ ಪುಲಿಮೇಡಾಗಿ ನಾವೀಗ ಏನು ನೋಡ್ತಾ ಇದ್ದೀರಿ ಪುಲಿಮೇಡು, ಅದು ಕಂಪ್ಲೀಟ್ ಎಲ್ಲ ಫಾರೆಸ್ಟೇ ಅದು. ಯಾಕಂದರೆ ಈ ಒಂದು ಟೈಮಲ್ಲಿ ಮಕರ ಜ್ಯೋತಿ ಟೈಮಲ್ಲಿ ಒಂದು ಆ ಕಡೆ ಈ ಕಡೆ ಒಂದು 20 ದಿವಸ ಮಾತ್ರ ಓಪನ್ ಇರುತ್ತೆ. ಅದಾದಮೇಲೆ ಕ್ಲೋಸ್ ಮಾಡಿಬಿಡ್ತಾರೆ. ಅದಾದಮೇಲೆ ಯಾವುದೇ ಕಾರಣಕ್ಕೂ ಪಬ್ಲಿಕ್ಸ್ಗೆ ಅಲೋಡ್ ಇಲ್ಲ. ತುಂಬ ಕಠಿಣವಾಗಿರೋ ಅಂಥ ಒಂದು ರಸ್ತೆ. ಯಾಕಂದರೆ ಇಳಿಜಾರು, ಮಳೆ ಬಂದಾಗ ಏನಾಗ್ಬಿಡುತ್ತೆ ಅಂದರೆ ತುಂಬ ಜಾರು, ಜನ ಜಾಸ್ತಿ ಆಗೋಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಅವರು ವರ್ಚುವಲ್ ಕ್ಯೂ ಕಂಪಲ್ಸರಿ ಮಾಡಿದ್ದಾರೆ. ಅಕಸ್ಮಾತ್ ವರ್ಚುವಲ್ ಕ್ಯೂ ಇಲ್ಲ ಅಂತ ಹೇಳ್ಬಿಟ್ಟಂದ್ರೆ ಆ ರೋಡಲ್ಲಿ ಯಾರನ್ನೂ ಬಿಡಲ್ಲ. ಯಾಕಂದರೆ 2011ರಲ್ಲಿ ಏನಾಗಿದೆ ಅಂದರೆ ಇದೇ ಥರ ಅವಾಗಿಂದ ವರ್ಚುವಲ್ ಕ್ಯೂ ಆ ಥರ ಎಲ್ಲ ಫೆಸಿಲಿಟಿ ಇರಲಿಲ್ಲ. ಹಾಗಾಗಿ ಏನು ಮಾಡಿದ್ದಾರೆ, ಸ್ವಾಮಿಗಳೆಲ್ಲ ಒಂದೇ ಸರಿ ಆ ರಸ್ತೆನಲ್ಲಿ ಹೋಗಿದ್ದ ಕಾರಣ ತುಂಬ ಮಳೆ ಬಿದ್ದು ಜಾರದ ಕಾರಣ ಒಂದು 100ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಸ್ವಾಮಿಗಳಲ್ಲೇ ಜೀವ ಬಿಟ್ಟಿದ್ದಾರೆ. ಅದಾದಮೇಲೆ ಒಂದು 100 ಜನ ಆಲ್ಮೋಸ್ಟ್ ತುಂಬ ಡ್ಯಾಮೇಜಸ್ ಆಗಿದೆ, ಗಾಯಾಳುಗಳಾಗಿದ್ದಾರೆ. ಹಾಗಾಗಿ ಆ ರಸ್ತೆನಲ್ಲಿ ತುಂಬ ವಿಶೇಷವಾಗಿ ಕೇರ್ ತಗೊಂತಾರೆ. ಪುಲಿಮೇಡಲ್ಲಿ ಗಂಜಿ ಊಟ.
ಯಾವ್ದು ಶಶಿ ಕಳ್ಸಕ? ಶಶಿ ಕಳ್ಸಕ?
ಜಾಗ ನೋಡ್ತಾ ಇರ್ಬೋದು, 360 ಡಿಗ್ರಿ ಸಹ ಇದೇ ತರ ಬೆಟ್ಟ ಗುಡ್ಡಗಳು ಹಿಂಗೆ ಕಾಣಿಸ್ತವೆ. ಆ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡೋದಕ್ಕೆ ನಿಜವಾಗ್ಲೂ ಎಷ್ಟೆಲ್ಲ ಕ್ರೇಜ್ ಇರ್ತಾರೆ ಅಂದ್ರೆ ನೋಡಿ, ಆ ಅಜ್ಜಿಗೆ ಎಷ್ಟು ವಯಸ್ಸಾಗಿರ್ಬೋದು ಸ್ವಾಮಿಗಳಿಗೆ, ಆದ್ರೂ ಸಹ ಇಂಥ ಏಜಲ್ಲೂ ಈ ತರದ ರಸ್ತೆಗಳಲ್ಲಿ ಬರ್ತಾರೆ ಅಂತ ಹೇಳ್ಬಿಟ್ಟಂದ್ರೆ ಸಾಮಾನ್ಯದ ವಿಚಾರ ಅಲ್ಲ ಇದು.
ಇದು ಇಳಿದ್ರೆ ಶಬರಿಮಲೆ ಸಿಗುತ್ತೆ.
ಅದೆಷ್ಟೇ ರಸ್ತೆ ಕಠಿಣವಾಗಿದ್ರು ಪ್ರತಿ ವರ್ಷ ಆ ಶಬರಿಮಲೆಗೆ ಲಕ್ಷಾಂತರ ಕೋಟ್ಯಾಂತರ ಜನ ದರ್ಶನ ಮಾಡ್ಕೊಂತಾರೆ. ಕೆಲವರಂತೂ 7-8 ತಿಂಗಳುಗಳ ಕಾಲ ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ಒಂದು ಮಾಲೆ ಹಾಕಿ ಅದು ಅಯ್ಯಪ್ಪನ ಒಂದು ದೀಕ್ಷೆ ತಗೊಂಡು ಪ್ರತಿ ಕ್ಷಣನೂ ಅಯ್ಯಪ್ಪನ ಜಪ ಮಾಡ್ಕೊಂಡೇ ಇರ್ತಾರೆ. ಏನು ಅಯ್ಯಪ್ಪನ ನೋಡಿ ಒಂದೇ ಒಂದು ಕ್ಷಣ ಹಿಂಗ್ ನೋಡೋ ನಾವು ಅದಷ್ಟೇ, ಆ ಒಂದು 2-3 ಕ್ಷಣದ ಒಂದು ದರ್ಶನಕ್ಕೋಸ್ಕರ ಎಷ್ಟು ದೂರ ಟ್ರಾವೆಲ್ ಮಾಡ್ತಾರೆ ಅಂತ ಹೇಳ್ಬಿಟ್ಟಂದ್ರೆ, ನಮ್ದು ಬಿಡಿ, ನಾವೆಲ್ಲ ಒಂದು 500 ಕಿಲೋಮೀಟ್ರು, ಆಮೇಲೆ ಒಂದು ಪಾದಯಾತ್ರೆ ಒಂದು 30-40 ಕಿಲೋಮೀಟ್ರ್ ಪಾದಯಾತ್ರೆ ಮಾಡ್ತೀರಿ. ಬಟ್ ನಮ್ಮ ಸ್ನೇಹಿತರೊಬ್ರು ಇದ್ದಾರೆ ಅಂಕುಶ್ ಅಂತೇಳಿ, ಬಟ್ ಅವರು ತುಂಗನಾಥ್ ಇಂದ ನಮ್ಮ ಬೆಂಗಳೂರು ರಸ್ತೆನಲ್ಲೇ ಬಂದು ಶಬರಿಮಲೆಗೆ ಹೋಗ್ತಾ ಬಂದಿದ್ದಾರೆ
ಸ್ವಾಮಿಗಳು. ನಾವಲ್ಲ ಸ್ವಾಮಿ ಅವರು.
ಚಳಿ ತೋರಿಸ್ರಿ ಸ್ವಾಮಿ, ಯಾಕೆ ಸ್ವಾಮಿ?
ಪಾದಯಾತ್ರೆ. ಆಮೇಲೆ ಅವ್ರದ್ದೊಂದು ಟೀಮ್, ಒಂದು 10 ಜನ ಟೀಮು. ಬ್ಯಾಕಪ್ ಅಲ್ಲಿ ಅವರು ಫ್ರೆಂಡ್ ಒಬ್ರು ಮ್ಯಾನ್ ಅಂತ ಹೇಳ್ಬಿಟ್ಟು ತುಂಬಾ ಒಳ್ಳೆ ಟೀಮು.
ಹೊಟ್ಟೆ ಮುಂದೆ ತಲ್ಲಾಡ್ತಾರೆ.
ಅವರ ಸಕ್ಸಸ್ಫುಲ್ ಆಗಿ ಒಂದು ಶಬರಿಮಲೆ ಯಾತ್ರೆನ, ಪಾದಯಾತ್ರೆನ ಮುಗಿಸಿದ್ದಾರೆ.
ಹೊಟ್ಟೆ ಹಿಡ್ಕೊಂಬಿಟ್ಟವ್ರೆ ಸ್ವಾಮಿಗಳು.
ಅದು ತಲೆ ಮೇಲೆ ಹೊತ್ಕೊಂಡು ತಿರುಗಿಸಿದ್ದಾರೆ.
ಅಲ್ಲೋಡ್ರಿ, ಹೊಟ್ಟೆ ಜೂಮ್ ಹಾಕ್ರಿ ಸ್ವಾಮಿ, ಸಾಕು.
ಇಡೀ ನಮ್ಮ ಏನಿದೆ ನಮ್ಮ ತುಂಗನಾಥಿಂದ ಈ ರಸ್ತೆ ಸುಮಾರು 4000 ಕಿಲೋಮೀಟ್ರು ಬೇರೆ ಬೇರೆ ಶಕ್ತಿಪೀಠಗಳನ್ನೆಲ್ಲ ವಿಸಿಟ್ ಮಾಡಿಕೊಂಡು ಆ ದರ್ಶನ ಮಾಡಕ್ ಬಂದಿದ್ದಾರೆ.
ಅಲ್ಲೋಡ್ರಿ, ರಾ ಸ್ವಾಮಿ ಮುಂದಕ್ಕೆ ಇರ್ರಿ ಸ್ವಾಮಿ. ಓಂ ಶ್ರೀ ಹರಿಹರಾಸುತ ಅಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಹರಿಹರಾಸುತ ಅಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ.
ಶಬರಿಮಲೆ ಹತ್ತಿ ಬರೋ ಆಸೆ ಆಸೆ, ನಿನ್ನ ಕಾಣ ಕಾದಿರುವೆ ಪಂದಳ ರಾಜ. ಶಬರಿಮಲೆ ಹತ್ತಿ ಬರೋ ಆಸೆ ಆಸೆ, ನಿನ್ನೆ ಕಾಣ ಕಾದಿರುವೆ ಪಂದಳ ರಾಜ. ನಿಷ್ಠೆಯಿಂದ ವ್ರತ ಮಾಡಿ ಮಂಡಲ ಕಾಲ ಇದ್ದೆ, ಶಾಸ್ತ್ರದಂತೆ ನಾನಂದು ಮಾಲೆ ಧರಿಸಿದೆ. ಶಬರಿಮಲೆ ಹತ್ತಿ ಬರೋ ಆಸೆ ಆಸೆ, ನಿನ್ನೆ ಕಾಣ ಕಾದಿರುವೆ ಪಂದಳ ರಾಜ. ಪಾದುಕೆಯ ಧರಿಸದೆ ಕಲ್ಲು ಮುಳ್ಳು ದಾರಿಯಲ್ಲಿ ನಡೆದು ಬಂದೆ ಅಯ್ಯಪ್ಪ ಬರಿಗಾಲಲ್ಲಿ. ಪಾದುಕೆಯ ಧರಿಸದೆ ಕಲ್ಲು ಮುಳ್ಳು ದಾರಿಯಲ್ಲಿ ನಡೆದು ಬಂದೆ ಅಯ್ಯಪ್ಪ ಬರಿಗಾಲಲ್ಲಿ. ಆದರೆಯೂ ನೀನೇ ಸ್ನೇಹಿತನು ನೀನೇ, ನಿನ್ನ ನಂಬಿ ನಿಂತೆನೆಯ ಮಂಗಳ ರೂಪ ಸ್ವಾಮಿ ಶರಣ.